ನಮಸ್ಕಾರ, ನಾನು ಜಾನ್ ಕಿರಣ್ ಅಂತ social worker. B D A complex service road ನೋಡಿ sir. Main road full traffic ಅಂತ ಈ ರೋಡ್ ಮಾಡಿದ್ರೆ, ಈ ರೋಡಲ್ಲಿ ಏನ್ ಮಾಡಿದ್ದಾರೆ ನೋಡಿ. ಬಿ ಪೇಪರ್ ನೋಡಿ ಸರ್, ತುಂಬಾ ಪ್ರಾಬ್ಲಮ್ ಆಗ್ತೆ. ಅಲ್ಲಿ ಟ್ರಾಫಿಕ್ ಮೈನ್ ರೋಡ್ ಜಾಮ್ ಆದ್ರೆ ಈ ರೋಡ್ ಬರಬೇಕು. ನೋಡಿ ಸರ್, ನೋಡಿ ಫುಲ್ ಲಾಸ್ಟ್ ನೋಡಿ ಸರ್. ಈಗ ಮಾಡಿದ್ರೆ ಹೇಗೆ ಸರ್ ಇಂದಿರಾನಗರ? ಹಾ, ಕೆಟ್ಟ ಹೆಸರು ಬರುತ್ತೆ ಬಿ ಬಿ ಎಂ ಪಿಗೆ ಸರ್. ನೋಡಿ ಸರ್, ಸರ್ ದಯವಿಟ್ಟು ದಯವಿಟ್ಟು B B M P ಅವರು ದಯವಿಟ್ಟು ಒಂದು ಆಕ್ಷನ್ ತಗೊಳ್ಳಿ ಸರ್.
ಈ ಕಡೆ ಬಂದ್ಬಿಡಿ ಸರ್, ಒಂದು ಸೆಕೆಂಡು. Bus bus.
ನೋಡಿ, ಗಾಡಿಗಳು ಬಸ್ಗಳು ಬರುತ್ತೆ, ಬಸ್ ನೋಡಿ ಸರ್, ಸರ್ವಿಸ್ ರೋಡ್ ಇದು ಸರ್. ದಯವಿಟ್ಟು ಮೈನ್ ರೋಡ್ನಲ್ಲಿ ಹೋದ್ರೆ ಪ್ರಾಬ್ಲಮ್ ಆಗ್ತದೆ, ಆಕ್ಸಿಡೆಂಟ್ ಆಗ್ತದೆ ಅಂತ ಶಾರ್ಟ್ ಕಟ್ಟಿಂಗ್ಗೆ ಬರ್ತಾರೆ. Thank you sir. ದಯವಿಟ್ಟು ಕಮಿಷನರ್ ಮಾಡ್ಕೊಳ್ಳಿ sir, B B M P commissioner ಅವರು. Thank you sir.
One, two, three, come on!